ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ ಇಡೀ ಭಾರತ ಶೇಕ್ ಆಗೋ ಡೆವಲಪ್ಮೆಂಟ್ ಆಗಿದೆ. ಶತಕೋಟಿ ಡಾಲರ್ ವಂಚನೆ ಪ್ರಕರಣವೊಂದರಲ್ಲಿ Adani ಬರೋಬ್ಬರಿ 2,000 ಕೋಟಿ ರೂಪಾಯಿ ಲಂಚ ಹಂಚಿದ್ದಾರೆ ಅಂತ ಗಂಭೀರ ಆರೋಪ ಮಾಡಲಾಗಿದೆ. ಈ ಲಂಚವನ್ನ ಭಾರತದ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ ಅಂತ ಅಮೆರಿಕದ ಕೋರ್ಟ್ ಹಾಗೂ ಅಲ್ಲಿನ ಸ್ಟಾಕ್ ಎಕ್ಸ್ಚೇಂಜ್ ಆರೋಪ ಮಾಡಿವೆ. ಈ ಸುದ್ದಿ ದೇಶಾದ್ಯಂತ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿದೆ. ಜಾಗತಿಕವಾಗೂ ಕೂಡ ಭಾರೀ ಚರ್ಚೆಯಾಗ್ತಾ ಇದೆ. ಇದರಲ್ಲಿ ಮಾಜಿ ಆಂಧ್ರ ಸಿಎಂ ಜಗನ್ಮೋಹನ್ ರೆಡ್ಡಿ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಏನಿದು Adani ಶತಕೋಟಿ ಡಾಲರ್ ವಂಚನೆ ಕೇಸ್? Adani ಮೇಲಿರೋ ಆರೋಪ ಏನು? ಭಾರತದ ಅಧಿಕಾರಿಗಳಿಗೆ ಲಂಚ ಕೊಟ್ಟರೆ ಅಮೆರಿಕದಲ್ಲಿ ಯಾಕೆ ಕೇಸ್ ಆಗ್ತಾ ಇದೆ? ಈ ವಿಚಾರದಲ್ಲಿ ಈಗ ಟ್ರಂಪ್ ಏನು ಮಾಡಬಹುದು? ಆಲ್ರೆಡಿ ಶೇಕ್ ಆಗ್ತಿದ್ದ ಭಾರತದ Stock Market ಗೆ ಇದು ಹೇಗೆ ಪೆಟ್ಟನ್ನು ಕೊಡಬಹುದು? ಇದನ್ನು ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಈಗ ಈ ಪ್ರಕರಣದಲ್ಲಿ ಸದ್ಯ ಎರಡು ಪಾರ್ಟ್ ಇದೆ. ಎರಡು ಅಮೆರಿಕನ್ ಸಂಸ್ಥೆಗಳು ಈ ಆರೋಪ ಮಾಡ್ತಿವೆ. ಒಂದು ಅಮೆರಿಕದ ಅಟಾರ್ನಿ ಆಫೀಸ್. ಅಟಾರ್ನಿ ಆಫೀಸ್ ಅಂದರೆ ಅಮೆರಿಕದ ಸರ್ಕಾರಿ ಸಚೇತಕರು ಅಥವಾ ವಕೀಲರು. ನ್ಯೂಯಾರ್ಕ್ನ Eastern District Attorney Office arrest warrant ಹೊರಡಿಸಿದೆ. ಮತ್ತೊಂದು ಅಮೆರಿಕದ ಸೆಕ್ಯೂರಿಟೀಸ್ ಆ್ಯಂಡ್ ಎಕ್ಸ್ಚೇಂಜ್ ಕಮಿಷನ್. ನಮ್ಮಲ್ಲಿ ಹೇಗೆ ಸೆಬಿ ಇದೆಯೋ ಅದೇ ರೀತಿ ಅಮೆರಿಕದ ಷೇರು ಮಾರುಕಟ್ಟೆ ನಿಯಂತ್ರಣ ಮಂಡಳಿ ಇದು. ಈ SEC Adani ಮೇಲೆ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಿದೆ. ನೀವು ಅದನ್ನು ಸ್ಕ್ರೀನ್ ಮೇಲೂ ಕೂಡ ನೋಡ್ತಾ ಇದ್ದೀರಿ. ಹೀಗೆ ಎರಡು ಅಮೆರಿಕನ್ ಸರ್ಕಾರಿ ಸಂಸ್ಥೆಗಳು, ಗವರ್ಮೆಂಟ್ ಏಜೆನ್ಸೀಸ್ ಈ ಆರೋಪ ಮಾಡ್ತಿವೆ. ಇದರ ಅರ್ಥ ಅಮೆರಿಕದ ಸರ್ಕಾರನೇ ಆರೋಪ ಮಾಡ್ತಾ ಇದೆ ಅಂತ ಅರ್ಥ. ಹೀಗಾಗಿ ತುಂಬಾ ಸೀರಿಯಸ್ ಆಗ್ತಾ ಇದೆ Adani ಪಾಲಿಗೆ ಈ ಕೇಸ್. ಹಾಗಿದ್ರೆ ಏನಿದು ಕೇಸ್? ಶತಕೋಟಿ ಸೋಲಾರ್ ಹಗರಣ, ಭಾರತದ ಅಧಿಕಾರಿಗಳಿಗೆ Adani 2,000 ಕೋಟಿ ರೂಪಾಯಿ ಲಂಚ. ಸ್ನೇಹಿತರೆ, ಇದು ಅದಾನಿಯ ರಿನ್ಯೂವಬಲ್ ಎನರ್ಜಿ ಕಂಪನಿಗೆ ಸಂಬಂಧಪಟ್ಟ ಕೇಸ್. Adani Green Energy ಹಾಗೂ Azure Power ಇವೆರಡು ಕಂಪನಿಗಳು 2020ರಲ್ಲಿ ಒಂದು ದೊಡ್ಡ ಸೋಲಾರ್ ಪ್ರಾಜೆಕ್ಟ್ನ ಪಡ್ಕೊಂಡಿದ್ವು. ಕೇಂದ್ರ ಸರ್ಕಾರದ ಸೋಲಾರ್ ಮಂಡಳಿ Solar Energy Corporation of India SECI ಈ ಪ್ರಾಜೆಕ್ಟ್ನ ಇವರಿಬ್ಬರಿಗೂ ಕೊಟ್ಟಿತ್ತು. ಟೆಂಡರ್ ಪ್ರಕಾರ ಎರಡು ಕಂಪನಿಗಳು ಸೌರಶಕ್ತಿ ಮೂಲಕ ಒಟ್ಟು 12 ಗಿಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಿಕೊಡಬೇಕಾಗಿತ್ತು. ಆ ದಿನಕ್ಕೆ ಅದು ವಿಶ್ವದಲ್ಲೇ ಅತಿ ದೊಡ್ಡ ಟೆಂಡರ್ ಪ್ರಾಜೆಕ್ಟ್ ಆಗಿತ್ತು. 8 ಗಿಗಾವ್ಯಾಟ್ Adani ಹಾಗೆ 4 ಗಿಗಾವ್ಯಾಟ್ ಅಜ್ಯೂರ್ ಉತ್ಪಾದನೆ ಮಾಡಬೇಕಾಗಿತ್ತು ಸೋಲಾರ್ ಕರೆಂಟನ್ನು. ಆದರೆ ಈ ವಿದ್ಯುತ್ತನ್ನು Adani ಕಂಪನಿ ಯೂನಿಟ್ಗೆ 2.92 ರೂಪಾಯಿ ಲೆಕ್ಕದಲ್ಲಿ ಮಾರೋಕೆ ಮುಂದಾಗಿತ್ತು. ವಿದ್ಯುತ್ ಮಾರ್ಕೆಟ್ನಲ್ಲಿದ್ದು ತುಂಬ ದುಬಾರಿ ವೆಚ್ಚ. ಹೀಗಾಗಿ Adani ವಿದ್ಯುತ್ನ ಪರ್ಚೇಸ್ ಮಾಡೋಕೆ ಯಾವುದೇ ರಾಜ್ಯದ ಡಿಸ್ಕಾಮ್ಗಳು ರೆಡಿನೇ ಇರಲಿಲ್ಲ, ಮುಂದೆ ಬಂದಿರಲಿಲ್ಲ. ಹೀಗಾಗಿ ಭಾರಿ ನಷ್ಟ ಆಗುತ್ತೆ ಅಂತ ಅರಿತ Adani ಮತ್ತು ಅಜ್ಯೂರ್ ಕಂಪನಿಗಳು ಡಿಸ್ಕಾಮ್ಗಳ ವಿರುದ್ಧ, ಅಂದರೆ ಬೆಸ್ಕಾಂ, ಮೆಸ್ಕಾಂ, ಚೆಸ್ಕಾಂ, ಹೆಸ್ಕಾಂ ಅಂತೆಲ್ಲ ಇರ್ತಾವಲ್ಲ, ಆ ರೀತಿ ದೇಶವ್ಯಾಪಿ ಇದ್ದಾವೆ. ಇಂತಹ ಅಧಿಕಾರಿಗಳಿಗೆ, ಅಂದರೆ ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ಕೊಟ್ಟು ವಿದ್ಯುತ್ ಖರೀದಿ ಆಗೋ ರೀತಿ ಮಾಡೋಕೆ ಪ್ಲಾನ್ ಮಾಡಿದ್ದಾರೆ. 2020ರಲ್ಲಿ ಎಲ್ಲ ಬೆಳವಣಿಗೆಯಾಗಿದೆ. 2021ರಲ್ಲಿ ಆಂಧ್ರ ಸರ್ಕಾರ ವಿದ್ಯುತ್ ತಗೊಳ್ಳಿ ಅಂತ ಹೇಳಿ ಆಂಧ್ರದ ಒಬ್ಬ ಹಿರಿಯ ಅಧಿಕಾರಿಗೆ 1750 ಕೋಟಿ ರೂಪಾಯಿ ಲಂಚ ಕೊಡಲಾಗಿದೆ. ಎಷ್ಟು? ಆಂಧ್ರದ ಹಿರಿಯ ಅಧಿಕಾರಿಗೆ 1750 ಕೋಟಿ ರೂಪಾಯಿ ಲಂಚ ಕೊಡಲಾಗಿದೆ ಅಂತ ಆರೋಪ ಮಾಡಲಾಗ್ತಿದೆ. ಬಹಳ ದೊಡ್ಡ ಫಿಗರ್ ಕಾಣಿಸ್ತಾ ಇದೆ ಇದು, ನೋಡಬೇಕು. ಅದರಂತೆ ಮ್ಯಾನುಫ್ಯಾಕ್ಚರಿಂಗ್ ಲಿಂಕ್ಡ್ ಪ್ರಾಜೆಕ್ಟ್ ಅಡಿಯಲ್ಲಿ SECIನಿಂದ 7 ಗಿಗಾವ್ಯಾಟ್ ವಿದ್ಯುತ್ ಖರೀದಿ ಮಾಡಲಾಗಿದೆ. ಮಾರ್ಕೆಟ್ ರೇಟ್ಗಿಂತ ದುಬಾರಿ ಮೊತ್ತದಲ್ಲಿ ವಿದ್ಯುತ್ ಖರೀದಿಯಾಗಿದೆ. ಈ ಡೀಲ್ ಕುದುರಿಸೋಕೆ ಖುದ್ದು Gautam Adani ಈ ಭ್ರಷ್ಟ ಅಧಿಕಾರಿಯನ್ನ ಮೀಟ್ ಮಾಡಿದ್ದಾರೆ. ಅಗ್ರಿಮೆಂಟ್ ಫೈನಲ್ ಮಾಡೋಕೆ 2021ರ ಆಗಸ್ಟ್ ಮತ್ತು ನವೆಂಬರ್ ನಡುವೆ 3 ಸಲ ಮೀಟಿಂಗ್ ನಡೆದಿದೆ ಅಂತ ಅಮೆರಿಕ ಆರೋಪಿಸಿದೆ. ಲಂಚವನ್ನು ಯಾವ ರೀತಿ ಕೊಟ್ಟರೆ ಬೆಸ್ಟ್ ಅನ್ನೋದಕ್ಕಾಗಿ ಇವರು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್, ಎಕ್ಸೆಲ್ ಪ್ರೆಸೆಂಟೇಷನ್ಗಳನ್ನು ಕೂಡ ಮಾಡಿ ತೋರಿಸಿದ್ರು ಅಂತ ಅಮೆರಿಕದ ಏಜೆನ್ಸಿಗಳು ಆರೋಪ ಮಾಡಿವೆ. ಒಂದು ಹಂತದಲ್ಲಿ ಡೆವಲಪ್ಮೆಂಟ್ ಫೀಸ್ ಹೆಸರಲ್ಲಿ ಲಂಚ ಕೊಟ್ಟಿದ್ದಾರೆ ಅಂತ ಅಮೆರಿಕದ ಸೆಬಿ ಆರೋಪ ಮಾಡಿದೆ. ಅಲ್ಲದೆ ಇವರು ಮಾತನಾಡಿರೋದು, ಡೀಲ್ ಬಗ್ಗೆ ಮೆಸೇಜಿಂಗ್ ಆ್ಯಪ್ನಲ್ಲಿ ಚಾಟ್ ಮಾಡಿರೋದು ಎಲ್ಲ ನಮಗೆ ಸಿಕ್ಕಿದೆ. ಅದಾನಿಯನ್ನ ಕೋಡ್ ನೇಮ್ಗಳಲ್ಲಿ Mister A, numero uno, the big man ಅಂತೆಲ್ಲ ಇದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದೇ ರೀತಿ ವಿನೀತ್ ಜೈನ್ನ ವಿ ಸ್ನೇಕ್ ಅಂತೆಲ್ಲ ಸೂಚಿಸಲಾಗಿದೆ ಅಂತ ಹೇಳಲಾಗಿದೆ. ಜೊತೆಗೆ ಇವರ ಲೊಕೇಶನ್ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಂತ ಮಾತಾಡಿದ್ರು ಅನ್ನೋದನ್ನು ನಾವು ಫೋಟೋ ಸಮೇತ ಡಾಕ್ಯುಮೆಂಟ್ ಮಾಡಿದ್ದೀವಿ ಅಂತ ಅಮೆರಿಕದ ಸರ್ಕಾರಿ ಏಜೆನ್ಸಿಗಳು ಹೇಳಿವೆ. ಇನ್ನು ಅಟಾರ್ನಿ ಆಫೀಸ್ ಈ ರೀತಿ ಒಟ್ಟಾರೆ ಇವರು ಭಾರತದ ಅಧಿಕಾರಿಗಳಿಗೆ $265 ಮಿಲಿಯನ್ ಅಂದರೆ 2029 ಕೋಟಿ ರೂಪಾಯಿಗೂ ಅಧಿಕ ಲಂಚ ಕೊಟ್ಟಿದ್ದಾರೆ. ಲಂಚ ಕೊಟ್ಟು ತಮ್ಮ ವಿದ್ಯುತ್ತನ್ನು ದುಬಾರಿ ರೇಟ್ಗೆ ಸರ್ಕಾರಗಳು ಪರ್ಚೇಸ್ ಮಾಡೋ ರೀತಿ ಮಾಡಿದ್ದಾರೆ ಅಂತ ದೊಡ್ಡ ಆರೋಪ ಮಾಡಿದ್ದಾರೆ. ಅಮೆರಿಕ ಆರೋಪ ಯಾಕೆ? ಇದನ್ನು ನೋಡಿದ ತಕ್ಷಣ ಒಂದು ಸಹಜ ಪ್ರಶ್ನೆ ಬರುತ್ತೆ. ಭಾರತದಲ್ಲಿ ಆಗಿರೋ ಪ್ರಕರಣಗಳು ಅಂತ ಅಮೆರಿಕ ಆರೋಪ ಮಾಡ್ತಿದೆ, ಅದರಲ್ಲಿ ಅವ್ರು ಯಾಕೆ ಇನ್ವಾಲ್ವ್ ಆಗ್ತಿದ್ದಾರೆ, ಅವ್ರು ಹೆಂಗೆ ತನಿಖೆ ಮಾಡಿದ್ದಾರೆ, ಅವ್ರಿಗೆ ಹೆಂಗೆ ಇನ್ವೆಸ್ಟಿಗೇಟ್ ಮಾಡೋಕ್ಕಾಯಿತು ಅನ್ನೋ ಪ್ರಶ್ನೆ ಬರ್ಬೋದು. ಇದು ಕಾರಣ ಇದೆ. Azure Power ಭಾರತದ ಕಂಪನಿ ಆದರೂ ಕೂಡ ಅಮೆರಿಕದಲ್ಲಿ ರಿಜಿಸ್ಟರ್ ಆಗಿದೆ. ಅಲ್ಲದೆ ಈ ಡೀಲ್ ನಡೆದ ಟೈಮ್ನಲ್ಲಿ Adani ಗ್ರೀನ್ ಕಂಪನಿ ಅಮೆರಿಕದಲ್ಲಿ $175 ಮಿಲಿಯನ್ ಬರೋಬ್ಬರಿ 1452 ಕೋಟಿ ರೂಪಾಯಿ ಹಣವನ್ನು ಇನ್ವೆಸ್ಟರ್ಸಿಂದ, ಅಮೆರಿಕನ್ ಇನ್ವೆಸ್ಟರ್ಸಿಂದ ರೈಸ್ ಮಾಡಿದೆ. ಅಮೆರಿಕನ್ ಹೂಡಿಕೆದಾರರಿಗೆ ಸುಳ್ಳು ಹೇಳಿ ತಮ್ಮ ಬಾಂಡ್ ಖರೀದಿಯಾಗೋ ಹಾಗೆ ಮಾಡಿದ್ದಾರೆ ಅಂತ ಅಮೆರಿಕ ಆರೋಪಿಸಿದೆ. ಈ ಟೈಮ್ನಲ್ಲಿ ಭಾರತದಲ್ಲೂ ಕೂಡ Adani ಕಂಪನಿ 750 ಮಿಲಿಯನ್ ಅಂದರೆ ಸುಮಾರು 6,000 ಕೋಟಿ ರೂಪಾಯಿ ಹೂಡಿಕೆಯನ್ನು ಹೂಡಿಕೆದಾರರಿಂದ ಪಡೆದಿದೆ. ಆದರೆ ಅಮೆರಿಕನ್ ಮಾರ್ಕೆಟ್ನಲ್ಲಿ ಹೂಡಿಕೆ ಪಡೆದಿರೋದ್ರಿಂದ ಅಮೆರಿಕದ ಇನ್ವೆಸ್ಟರ್ಗಳಿಗೆ ಮೋಸ ಆಗಿದೆ, ಸುಳ್ಳು ಹೇಳಲಾಗಿದೆ.
ಅಂತ ಹೇಳಿ ಅಮೆರಿಕ ಇಷ್ಟು ಸೀರಿಯಸ್ ಆಗಿ ತಗೊಂಡಿದೆ ಈ ಕೇಸನ್ನು. ಜೊತೆಗೆ ಕೆಲವೊಂದು ಕಡೆ ಅಮೆರಿಕದಲ್ಲೂ ಕೂಡ ಲಂಚ ಕೊಟ್ಟಿರೋ ಆರೋಪ ಇದೆ. ಆ ತನಿಖೆ ನಡೆದಾಗಲೆಲ್ಲ Adani ಮಿಸ್ಲೀಡಿಂಗ್ ಹೇಳಿಕೆ ಕೊಟ್ಟಿದ್ರು, ಅಮೆರಿಕ ನ್ಯಾಯಾಂಗಕ್ಕೆ ಸುಳ್ಳು ಹೇಳಿದ್ರು ಅಂತ ಆರೋಪವನ್ನು ಮಾಡಲಾಗಿದೆ. ಬಹಳ ಸೀರಿಯಸ್ ಚಾರ್ಜಸನ್ನು ಹಿಂಡನ್ಬರ್ಗ್ ಬಿಡಿ, ಅದೊಂದು ಕಂಪನಿ, ಬಟ್ ಈಗ ಅಮೆರಿಕದ ಸರ್ಕಾರವೇ ಮಾಡ್ತಿರೋ ಥರ ಆಗಿದೆ. Adani ಅಮೆರಿಕಾಗೆ ಕಾಲಿಡಬಾರ್ದು. ಸದ್ಯ 2 ಕೇಸ್ಗಳು ಅಮೆರಿಕದ ನ್ಯೂಯಾರ್ಕ್ ಕೋರ್ಟ್ನಲ್ಲಿ ರಿಜಿಸ್ಟರ್ ಆಗಿವೆ. ಅದರಲ್ಲಿ Gautam Adani, ಅವರ ಸೋದರನ ಮಗ ಹಾಗೂ Adani ಗ್ರೀನ್ ಎನರ್ಜಿಯ executive director Sagar Adani, CEO Vineet Jain, ಅಜ್ಯೂರ್ನ ಮಾಜಿ CEO Ranjit Gupta, ಅಜ್ಯೂರ್ನ ಮಾಜಿ ಸ್ಟ್ರಾಟಜಿ ಆಫೀಸರ್ ರೂಪೇಶ್ ಅಗರ್ವಾಲ್, ಅಜ್ಯೂರ್ನ ಮತ್ತೊಬ್ಬ ಅಧಿಕಾರಿ ಸಿರಿಲ್ ಕ್ಯಾಬನೀಸ್. ಇವರು ಅಮೆರಿಕದ ಸರ್ಕಾರಿ PSU ಒಂದರ ಡೈರೆಕ್ಟರ್ ಕೂಡ ಹೌದಂತೆ. ಅಮೆರಿಕದಲ್ಲಿದ್ದುಕೊಂಡೇ ಲಂಚ ಕೊಡೋಕೆ ಪ್ಲಾನ್ ಮಾಡಿದ್ರು ಅಂತ ಹೇಳಲಾಗಿದೆ. ಅಲ್ಲದೆ ಕೆನಡಾದ ಹೂಡಿಕೆ ಸಂಸ್ಥೆಗೆ ಸಂಬಂಧಪಟ್ಟಂತೆ ಸೌರಭ್ ಅಗರ್ವಾಲ್ ಮತ್ತು ದೀಪಕ್ ಮಲ್ಹೋತ್ರಾ ಅನ್ನೋರನ್ನ ಆರೋಪಿಗಳು ಅಂತ ಹೆಸರಿಸಿದೆ. ಅಲ್ಲದೆ ಇವ್ರ ಮೇಲೆ ಫ್ರಾಡ್ ಚಾರ್ಜಸ್ ಹಾಕಬೇಕು, ಭಾರಿ ದಂಡ ಹಾಕಬೇಕು. ಅಮೆರಿಕದಲ್ಲಿ ಸೋಲಾರ್ ಎನರ್ಜಿಗೆ ಸಂಬಂಧಪಟ್ಟಂತೆ ಇವರು ಯಾವುದೇ ರೀತಿ ವರ್ಕ್ ಮಾಡದಂತೆ, ಬಾಂಡ್ಸನ್ನು ಇಶ್ಯೂ ಮಾಡಿ ದುಡ್ಡನ್ನು ಎತ್ತದಂತೆ ನಿರ್ಬಂಧಿಸಬೇಕು ಇವ್ರನ್ನ. ಅಲ್ಲದೆ ಅಮೆರಿಕದ ಕಂಪನಿಗಳಲ್ಲಿ ಡೈರೆಕ್ಟರ್, CEO, CFO ಹೀಗೆ ಯಾವುದೇ ಹುದ್ದೆಯಲ್ಲೂ ಇರಬಾರದು, ಆ ರೀತಿ ನಿಷೇಧ ಹೇರಬೇಕು ಅಂತ ಅಮೆರಿಕದ ನ್ಯಾಯಾಲಯಕ್ಕೆ ಮನವಿ ಮಾಡಿದೆ. 20% ಬಿದ್ದ Adani ಸಾಮ್ರಾಜ್ಯ 2 ಗಂಟೆಯಲ್ಲೇ 7 ಲಕ್ಷ ಕೋಟಿ ಕೊಚ್ಕೊಂಡು ಹೋಯಿತು. ಇದಕ್ಕೆ Adani ಗ್ರೂಪ್ನಿಂದ ಈಗ ಪ್ರತಿಕ್ರಿಯೆ ಬಂದಿದೆ. ಎಂದಿನಂತೆ ಎಲ್ಲ ಆರೋಪಗಳು ಬೇಸ್ಲೆಸ್, ನಾವು ಕಾನೂನು ಹೋರಾಟ ಮಾಡ್ತೀವಿ ಅಂತಷ್ಟೇ Adani ಗ್ರೂಪ್ ಸದ್ಯಕ್ಕೆ ಹೇಳಿದೆ. ಯಾವುದೇ ಆಧಾರ ಇಲ್ಲ ಈ ಆರೋಪಗಳಿಗೆ, ನಾವು ಕಾನೂನು ಪ್ರಕಾರ ಅದನ್ನು ಫೈಟ್ ಮಾಡ್ತೀವಿ ಅಂತ ಹೇಳಿದೆ. Adani ಗ್ರೀನ್ ಕಂಪನಿ ಮಾತ್ರ ಅಮೆರಿಕದಲ್ಲಿ ತನ್ನ $600 ಮಿಲಿಯನ್ ಮೌಲ್ಯದ ಬಾಂಡ್ಗಳನ್ನು ಕ್ಯಾನ್ಸಲ್ ಮಾಡಿದೆ. ಅತ್ತ ಷೇರುಪೇಟೆಯಲ್ಲಂತೂ Adani ಷೇರುಗಳು ನೋಸ್ ಡೈವಿಂಗ್ ಪ್ರಪಾತಕ್ಕೆ ಬೀಳ್ತಾವೆ. ಹಿಂಡನ್ಬರ್ಗ್ ರಿಪೋರ್ಟ್ನಷ್ಟೇ ಅದಕ್ಕಿಂತ ದೊಡ್ಡ ಏಟು ಬಿದ್ದಿದೆ. Adani Power, Adani Green, Adani Ports ಎಲ್ಲ ಇದುವರೆಗೂ ಬರೋಬ್ಬರಿ 20% ಆಸುಪಾಸಲ್ಲಿ ಬಿದ್ದಿವೆ. ಒಂದೆರಡು ಗಂಟೆಯಲ್ಲೇ 7.5 ಲಕ್ಷ ಕೋಟಿ Adani ಸಾಮ್ರಾಜ್ಯ ಕರಗಿ ಕೊಚ್ಕೊಂಡು ಹೋಗಿದೆ. Adani ಗೆ ಸಾಲ ಕೊಟ್ಟಿದ್ದ ನಮ್ಮ ಬ್ಯಾಂಕ್ಗಳು ಕೂಡ 4.5% ಬಿದ್ದು ಹೋಗಿವೆ. SBI, Punjab National Bank, Bank of Baroda, Canara Bank, Union Bank ಎಲ್ಲ 4%, 2% ಉದುರ್ಕೊಂಡು ಹೋಗಿದ್ದಾವೆ. ಸಹಜವಾಗಿ ಈ ಕೇಸ್ ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೂ ಕಾರಣವಾಗಿದೆ. BJP ಏನು ಹೇಳಿದೆ ಅಂದರೆ, Congress ಮತ್ತು ಅದರ ಮಿತ್ರ ರಾಜ್ಯಗಳಲ್ಲಿ ಲಂಚ ಪ್ರಕರಣದ ಆರೋಪ ಇದು, ಹೀಗಾಗಿ Congress ಉತ್ತರ ಕೊಡಬೇಕು ಅಂತ BJP ಹೇಳಿದೆ. ವಿರೋಧ ಪಕ್ಷ Congress ಅಂತೂ BJP ಮೇಲೆ ಮುಗಿಬಿದ್ದಿದೆ. Rahul Gandhi ಪ್ರೆಸ್ ಮೀಟ್ ಮಾಡಿದ್ದಾರೆ. JPC, joint parliamentary committee, ಅಂದರೆ ಜಂಟಿ ಸಂಸದೀಯ ಸಮಿತಿ, ಈ ಹಗರಣಗಳ ತನಿಖೆ ನಡೆಸಬೇಕು ಅಂತ Rahul Gandhi ಆಗ್ರಹ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಗಮನಿಸಬೇಕಾಗಿರೋ ಸಂಗತಿ ಅಂದರೆ, ಒಂದಷ್ಟು ಮಾಧ್ಯಮಗಳು ಆಲ್ರೆಡಿ Adani ವಿರುದ್ಧ ಅರೆಸ್ಟ್ ವಾರೆಂಟೇ ಜಾರಿಯಾಗಿದೆ ಅನ್ನೋ ರೀತಿಯಲ್ಲೂ ಕೂಡ ರಿಪೋರ್ಟ್ ಮಾಡ್ತಿವೆ. ಅಮೆರಿಕನ್ ಮೀಡಿಯಾ ABC news ಇದನ್ನು ರಿಪೋರ್ಟ್ ಮಾಡಿದೆ. ಅದನ್ನು ಉಲ್ಲೇಖಿಸಿ ಭಾರತದ ಪ್ರತಿಷ್ಠಿತ ಮಾಧ್ಯಮಗಳು ಕೂಡ ಈ ಸುದ್ದಿಯನ್ನು ಪ್ರಕಟಿಸಿವೆ, Adani ವಿರುದ್ಧ ಅರೆಸ್ಟ್ ವಾರೆಂಟ್ ಅಮೆರಿಕದಲ್ಲಿ ಜಾರಿಯಾಗಿದೆ ಅಂತ. ಆದರೆ ಈ ಕ್ಷಣದವರೆಗೆ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತ ಮಾಹಿತಿ ಅಮೆರಿಕನ್ ಸರ್ಕಾರಿ ಏಜೆನ್ಸಿಗಳಿಂದ ಅಧಿಕೃತವಾಗಿ ಲಭ್ಯ ಆಗಿಲ್ಲ. ಇಂಡೈಟ್ಮೆಂಟ್ ಅಂದರೆ ದೋಷಾರೋಪವನ್ನು Adani ವಿರುದ್ಧ, Adani ಕಂಪನಿ ವಿರುದ್ಧ, ಅದಾನಿಯ ಸಹಚರರ ವಿರುದ್ಧ ಮತ್ತು Adani ವಿರುದ್ಧ, ಖುದ್ದು Gautam Adani ವಿರುದ್ಧ ಕೋರ್ಟ್ನಲ್ಲಿ ಓಕೆ ಮಾಡಲಾಗಿದೆ, ಅಕ್ಸೆಪ್ಟ್ ಮಾಡಲಾಗಿದೆ. ಒಟ್ಟಿನಲ್ಲಿ Adani ಪಾಲಿಗೆ ಸಂಕಷ್ಟ ಜಾಸ್ತಿ ಆಗ್ತಿದೆ, ಸಮಸ್ಯೆಗಳು ತುಂಬ ಉಲ್ಬಣಿಸ್ತವೆ ಅನ್ನೋದಂತೂ ಸ್ಪಷ್ಟ. ಇದಾಗಿತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ವಿಕ್ ಆಗಿ ನಿಮಗೆ ಒಂದಷ್ಟು ಅಪ್ಡೇಟ್ಸ್ ತಲುಪಿಸುವ ಪ್ರಯತ್ನ. ಏನೇ ಫರ್ದರ್ ಡೆವಲಪ್ಮೆಂಟ್ ಆದರೂ ಕೂಡ ನಿಮಗೆ ಮತ್ತೆ ನಾವು ಇದರ ಮಾಹಿತಿಯನ್ನು ತಲುಪಿಸುವ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.